ಈ ತ್ರಿಭುಜ ಮೇಲ್ಮುಖವಾಗಿ ಏನು ರಚನೆ ಆಯಿತು ಮತ್ತು ಕೆಳಮುಖವಾಗಿ ಏನು ರಚನೆ ಆಗುತ್ತೆ? ಮೇಲ್ಮುಖವಾಗಿ ರಚನೆ ಆಗೋದನ್ನು ಬ್ರಹ್ಮ ವಿಷ್ಣು ಮಹೇಶ್ವರರಂತಲೂ, ಕೆಳಮುಖವಾಗಿ ರಚನೆ ಆಗ್ತಕ್ಕಂಥದ್ದನ್ನು 3 6 9 ಎಂತಲೂ ಎಂಬತಕ್ಕಂಥದ್ದನ್ನು ನೀವು ತಗೊಂಡ್ರೆ, ಅಥವಾ 3 6 9 ಮೇಲ್ಮುಖವಾಗಿ ರಚನೆ ಆಗ್ತಕ್ಕಂಥದ್ದನ್ನು ತಗೊಂಡ್ರು ಕೂಡ ಇದರಲ್ಲಿ ಏನಾಗುತ್ತೆ, ಈ 6 ಕೋನಗಳ ತ್ರಿಕೋನ ಹಾಗೆ ಷಟ್ಕೋನ, ಅಷ್ಟಕೋನ ಅಲ್ಲ ಷಟ್ಕೋನ, 3 ಕೋನ ಮತ್ತೆ 6 ಕೋನ ಇದು ರಚನೆ ಆಗತ್ತೆ. ಈ ರೀತಿಯಾಗಿ ರಚನೆ ಆಗ್ತಕ್ಕಂಥದ್ದ ಆದಂಥ ಸಂದರ್ಭದಲ್ಲಿ ಅದರದೇ ಆದಂಥ ಒಂದು ದೈವಿಕ ಶಕ್ತಿ ಉಪಸ್ಥಿತಿಯನ್ನು ನಾವು ಕಾಣ್ತೇವೆ ಅಲ್ಲಿ ಕೋನದಲ್ಲಿ. ಹಾಗೆಯೇ ಈ ತ್ರಿಕೋನ ಎಂಬತಕ್ಕಂಥದ್ದೇನು ಕನೆಕ್ಟಿವಿಟಿ ಆಗತ್ತೆ, ಆ ಸಂದರ್ಭದಲ್ಲಿ ಚಿತ್ರಗಳು ವಿಷಯಗಳು ಗೊತ್ತಾಗ್ತಕ್ಕಂಥದ್ದು. ಹೀಗಿದ್ದಾಗ ಇಲ್ಲಿ ಸೆನ್ಸೇಷನ್ ಬಗ್ಗೆ ಅವರು ಕೇಳಿರ್ತಕ್ಕಂಥದ್ದು, ಅದು ತೆರೆದುಕೊಳ್ಳುತ್ತೆ ಅಂದ್ರೆ ಏನು ಲಕ್ಷಣ ಅಂತ, ಏನು ಸೆನ್ಸೇಷನ್ ಅಂತ. ಈ ಕಣ್ಣುಗಳಲ್ಲಿ ನೋವು ಬರ್ತಾವೆ, ಇಬ್ರು ಮಧ್ಯೆ ನೋವು ಬರ್ತಾವೆ. ಯಾಕೆಂದ್ರೆ ಈ ನರಗಳೆಲ್ಲ ಪರಿವರ್ತನೆ ಆಗ್ಬೇಕಲ್ವಾ, ಕ್ಲೀನ್ ಆಗ್ಬೇಕಲ್ವಾ, ಜರಡಿನ ಈಗ ಟೀ ಪುಡಿ ಎಲ್ಲ ಸೂಸಿರ್ತೀವಿ, ಅದನ್ನೆಲ್ಲ ಕೊಡ್ಕಿ ತೊಳಿಬೇಕಲ್ವಾ. ಹಾಗೇನೆ ಈ ಎರಡು ಕಣ್ಣುಗಳಲ್ಲಿ ಪೇನ್ ಬರ್ತಾವೆ, ಹುಬ್ಬುಗಳ ಮಧ್ಯೆ ಪೇನ್ ಬರ್ತಾವೆ. ಆದ್ರೆ ಯಾವುದು ಕೂಡ ಈ ಚರ್ಮ ಇಬ್ಬಾಗ ಆಗೋದಿಲ್ಲ, ಮೂಳೆ ಎರಡು ಅಬ್ಬಾಗ ಆಗೋದಿಲ್ಲ, ಮಾಂಸಖಂಡಗಳೆಲ್ಲ ಡಿವೈಡ್ ಏನಾಗೋದಿಲ್ಲ. ಇಲ್ಲಿಂದ ಕಣ್ಣು ಹೀಗೇನು ಒಳಗಡೆಯಿಂದ ಹಿಂಗೆ ಕಣ್ಣು ಹಿಂಗೆ ಹುಟ್ಕೊಂಡು 100% ಬರೋದಿಲ್ಲ. ಬದಲಿಗೆ ಸೂಕ್ಷ್ಮ ಶರೀರದಲ್ಲಿ ಇರುವ ಆ ಆಜ್ಞಾಚಕ್ರ ಜಾಗೃತಿಯಾಗಿ ಆ ಒಂದು ದೃಷ್ಟಿಯ ಚಕ್ಷು ಏನಿದೆ, ಆ ಜ್ಞಾನ ಚಕ್ಷು ಅದು ಸ್ಪಷ್ಟವಾಗಿ ತೆರೆದುಕೊಳ್ಳುತ್ತೆ, ಕಾಣಿಸುತ್ತೆ. ಈಗ ನಮಗೆ ಇರ್ತಕ್ಕಂಥದ್ದು ಅನ್ನಮಯ ಕೋಶ, ಹಾಗೆ ವಿಶೇಷವಾಗಿ ಆನಂದಮಯ ಕೋಶ, ಅಂತಿಮವಾಗಿ ಈ ಮನೋಮಯ ಕೋಶ, ಈ ರೀತಿಯಾದಂಥ ಒಂದು ನಾವು ಒಟ್ಟು ಒಂದು 7 ಕೋಶಗಳನ್ನು ನಾವು ನೋಡುವಂತೆ. ಹಾಗೆ ಅದರಲ್ಲೂ ಕೂಡ ಪದರಗಳು. ಏಕೆಂದರೆ ಮನುಷ್ಯನಿಗೆ ಸಡನ್ನಾಗಿ ಕೊಟ್ಬಿಟ್ರೆ ಅವನು ಹುಚ್ಚನಾಗೋದಂತೂ 100%. ಏಕೆಂದರೆ ಅದನ್ನು ತಡ್ಕೊಳ್ಳಿಕ್ಕೆ ಹೋಗೋದಿಲ್ಲ, ಸಹಿಸ್ಲಿಕ್ಕೆ ಹೋಗೋದಿಲ್ಲ. ನಿಮಗೆ ಗಮನಿಸಿ, ಬೇಕಾದ್ರೆ ನಿಮ್ಗೆ ಜ್ವರ ಬರ್ತಾ ಇದ್, ನಿಮ್ಗೆ ತಲೆನೋವು ಬರ್ತಾ ಇದ್, ವಾಂತಿ ಬರ್ತಾ ಇದ್, ಬೇದಿ ಬರ್ತಾ ಇದ್ದು ಮನುಷ್ಯ ಉಳಿಯೋದಿಲ್ಲ, ಸತ್ತೋಗ್ತಾನೆ. ನಿಮ್ಮ ದೇಹ ನಿಮ್ಗೇನು ಗೊತ್ತಿಲ್ಲದಿರೋ ಕಾಯಿಲೆ ಅಲ್ಲ ಅದೆಲ್ಲ. ನಿಮ್ಗೆ ಜ್ವರನೂ ಗೊತ್ತಿದ್ದೆ, ಚಳಿನೂ ಗೊತ್ತಿದ್ದೆ, ಬೇದಿ ಆಗೋದು ಗೊತ್ತಿದ್ದೆ, ವಾಂತಿ ಆಗೋದು ಗೊತ್ತಿದ್ದೆ, ತಲೆ ತಿರುಗೋದು ಗೊತ್ತಿದೆ. ಅದರೆಲ್ಲ ಒಟ್ಟೊಟ್ಟಿಗೆ ಆಗ್ಬಿಟ್ರೆ ಏನಾಗ್ತೀರಾ ನೀವು? ಉಳ್ಕೊಳ್ಳೋದಿಲ್ಲ. ಹಾಗೆ ಮನುಷ್ಯನಿಗೆ ಅಂತಂಥ ದೊಡ್ಡ ಮಟ್ಟದ ಅಜ್ಞಾನ, ಆ ಒಂದು ಅನುಭವ, ಅಯ್ಯೋ ಅಯ್ಯೋ, ಇದೆಲ್ಲ ಗೊತ್ತಾಗ್ಬಿಟ್ರೆ ಏನಾಗುತ್ತೆ, ಮನುಷ್ಯ ಉಳಿಯೋದೇ ಇಲ್ಲ, ಅವನು ಹುಚ್ಚನಾಗಿ ಹೋಗ್ಬಿಡ್ತಾನೆ, ಸತ್ತೋಗ್ಬಿಡ್ತಾನೆ. ಹಾಗಾಗಿ ಏನ್ ಮಾಡ್ತಾರೆ ಭಗವಂತ, ಹಂತ ಹಂತವಾಗಿ ಧ್ಯಾನಾಭ್ಯಾಸ, ಜ್ಞಾನಾಭ್ಯಾಸ, ಹಂತ ಹಂತವಾಗಿ ಪರೀಕ್ಷೆಗಳು, ಅನುಭವಗಳು, ರಕ್ಷಣೆ ಇದೆಲ್ಲವನ್ನು ಕೂಡ ಮಾಡಿ ಸುಸ್ವಲ್ಪಾನೆ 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 ತೆಗಿತಾರೆ. ಅದು ಕರೆಕ್ಟಾಗಿದ್ರೆ ಅವಸರ ಎಂಥದ್ದು ಆತರಗಾರನಿಗೆ ಬುದ್ಧಿಮಟ್ಟ ಅಂತಾರೆ. ಅಂದ್ರೆ ಅವಸರವನ್ನು ಪಡ್ತಕ್ಕಂಥವನಿಗೆ ಬುದ್ಧಿಮಟ್ಟ ಅಂದ್ರೆ ಬುದ್ಧಿ ಕಡಿಮೆ ಅಂತ ಅರ್ಥ. ಅವರು ಹಾನಿಗೊಳಗಾಗ್ತಾರೆ. ಅವಸರದಲ್ಲಿ ತೀಕ್ಷ್ಣವಾಗಿ ಶಕ್ತಿಪಾತ್ ಮಾಡಿಕೊಂಡು ಕಣ್ಣನ್ನು ಓಪನ್ ಮಾಡ್ಲಿಕ್ಕೆ ಹೋಗೋದು. ಕಣ್ಣನ್ನು ಓಪನ್ ಮಾಡೋದಂದ್ರೆ ಏನು, ಈ ಥರ ಹಿಂಗೆ ಕಣ್ಣಿದೆ, ಹಿಂಗೆ ರೆಪ್ಪೆ ಮುಚ್ಚಿದೆ, ಹಿಂಗೆ ತೆಗಿಯೋದಕ್ಕೆ ಆ ಜ್ಞಾನಶಕ್ತಿ ಎನರ್ಜಿನ ಪಾಸ್ ಮಾಡ್ಬೇಕಾಗತ್ತೆ. ಅವ್ರು ಮಾಡ್ಕೊಂಡಿರೋ ಪುಣ್ಯನ ಟ್ರಾನ್ಸ್ಫರ್ ಮಾಡ್ಬೇಕಾಗುತ್ತೆ. ಆ ವಿಧಿ ಗೊತ್ತಿರಬೇಕು, ಆ ವಿಜ್ಞಾನ ಗೊತ್ತಿರಬೇಕು, ಆ ಶಕ್ತಿ ಗೊತ್ತಿರಬೇಕು, ಮನುಷ್ಯನನ್ನು ಉಳಿಸೋ ಸಿದ್ಧಿ ಆಗಿರ್ಬೇಕು. ಆಗ ಮಾತ್ರ ಇಂಥದ್ದೆಲ್ಲ ಸಾಧ್ಯ. ಬಲವಂತವಾಗಿ ಮಾಡ್ಬಿಟ್ಟು ನಿನ್ನ ಮಗನ ಆ ಆಫೀಸರ್ ಮಾಡ್ತೀನಿ, ಈ ಆಫೀಸರ್ ಮಾಡ್ತೀನಿ ಅಂತ ಯಾರ್ಯಾರನ್ನೋ ಮಾಡಿ ಈ ತಲೆಯ ಪಾರ್ಶ್ವಗಳೆಲ್ಲ ಸ್ಟ್ರಕ್ ಆಗಿ ಈ ಶರೀರವೇ ಸ್ಟ್ರಕ್ ಆಗಿ ಹೋಗಿದ್ದ, ಏನೇನೋ ಮಾಡ್ಲಿಕ್ಕೆ ಹೋಗಿ. ಈ ರೀತಿಯಾಗಿ ಎಡ ಪಾರ್ಶ್ವಗಳು ಸ್ಟ್ರಕ್ ಆಗೋಗೋದು, ಬಲ ಮಿದುಳಿನ ಪಾರ್ಶ್ವಗಳೆಲ್ಲ ಸ್ಟ್ರಕ್ ಆಗೋಗೋದು. ಆ ನಿನ್ನ ಮಗ ಈಗಾಗ್ಬಿಟ್ರೆ, ಧ್ಯಾನ ಮಾಡಿಬಿಟ್ರೆ, ಇಂಥ ಶಕ್ತಿ ಜಾಗೃತಿ ಆಗ್ಬಿಟ್ರೆ, ಆಜ್ಞಾಚಕ್ರ ಜಾಗೃತಿ ಆಗ್ಬಿಟ್ರೆ ಅಂತಂಥ ಆಫೀಸರ್ ಆಗ್ತಾನೆ, ದೊಡ್ಡ ದೊಡ್ಡ ಆಫೀಸರ್ ಆಗ್ತಾನೆ ಅಂತೆಲ್ಲ ಹೇಳಿ ಆ ಥರ ಗೊತ್ತಿಲ್ಲದೆ ಏನೇನೋ ಮಾಡ್ಲಿಕ್ಕೆ ಹೋಗಿ ಅವ್ರದ್ದು ಮಿದುಳು ಎಲ್ಲ ಸ್ಟ್ರಕ್ಕು, ಈ ಬಾಡಿ ಅಂಗಾಂಗಗಳೆಲ್ಲ ಕೂಡ ಸ್ಟ್ರಕ್ ಆಗಿರ್ತಕ್ಕಂಥದ್ದು ಈ ರೀತಿಯಾಗಿ ಆಗ್ಬಿಡುತ್ತೆ. ಅದರಿಂದಾಗಿ ನೀವು ಸೆನ್ಸೇಷನ್ ಬಗ್ಗೆ ಕೇಳಿದ್ರಿ, ಇಲ್ಲಿ ಯಾವುದು ನೋವು ಪೇನ್ ಏನಾಗೋದಿಲ್ಲ. ಜ್ಞಾನಚಕ್ಷು ಅದಕ್ಕೆ ಸಂಬಂಧಪಟ್ಟಂತೆ ಭಗವಂತನ ಅನುಗ್ರಹ ಆಶೀರ್ವಾದ ಆ ಸಂದರ್ಭದಲ್ಲಿರುತ್ತೆ. ಆದರೆ ಆ ಒಂದು ಪರೀಕ್ಷಾ ವಿಧಿಗಳು, ಆ ಒಂದು ಕಾರ್ಯಗಳು ನಡೀತಕ್ಕಂಥ ಸಂದರ್ಭದಲ್ಲಿ ಜೀವ ಕಾನ್ಸಂಟ್ರೇಟ್ ಇರೋದಿಲ್ಲ. ಜೀವ ಈ ಸಾಮಾನ್ಯ ಮನುಷ್ಯರಂತ ಇರ್ತಾರಲ್ಲ, ಆ ರೀತಿಯಾಗಿ ಕಾನ್ಸಂಟ್ರೇಟ್ ಮಾಡ್ಲಿಕ್ಕೆ ಇರ್ಲಿಕ್ಕೆ ಆಗೋದಿಲ್ಲ. ಆ ರೀತಿಯಾದಂಥ ಒಂದು ಬದಲಾವಣೆಗಳಾಗ್ತಾವೆ, ಆ ರೀತಿಯಾದಂಥ ಒಂದು ಜೀವನದಲ್ಲಿ ಘಟನೆಗಳು ಕೂಡ ನಡೀತಾವೆ. ಈಗ ಯಾವ ರೀತಿಯಾಗಿ ಆ ಜೀವದ ಸ್ಥಿತಿಯನ್ನ ಕಾಣ್ಬೋದು ಅಂದ್ರೆ ಅದೆಲ್ಲ ಸಂಪೂರ್ಣ ಅದು ಬದಲಾವಣೆನ ಅಂತ. ಈಗ ಉದಾಹರಣೆಗೆ ಒಬ್ರು ಡಾಕ್ಟರ್ ಇರ್ತಾರೆ, ಅವ್ರು ಡಾಕ್ಟ್ರು ಅರವಳಿಕೆ ಮದ್ದು ಅಂತ ಕೊಟ್ಟಿರ್ತಾರೆ ಅನ್ಕೊಳ್ಳಿ, ಏನೋ ಸ್ವಲ್ಪ ಏನಾದ್ರು ಪದದಲ್ಲಿ ವ್ಯತ್ಯಾಸ ಆದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ನಂಗೆ ಅದೆಲ್ಲ ಈ ಡಾಕ್ಟರ್ ಪದಗಳು ಅಷ್ಟೊಂದು ಗೊತ್ತಿಲ್ಲ. ಅರವಳಿಕೆ ಮದ್ದು ಅಂತಾನೆ ಏನೋ ಕೊಡ್ತಾರಲ್ಲ ಪ್ರಜ್ಞೆ ತಪ್ಪಲಿಕ್ಕೆ, ಅದನ್ನು ಕೊಟ್ಕೊಂಡಿದ್ದಾರೆ. ಪಾಪ ಆ ಮನುಷ್ಯ ಅರ್ಧಂಬರ್ಧ ಎಚ್ಚರ ಇದ್ದಾರೆ ಅಲ್ವಾ. ಆ ಮನುಷ್ಯನಿಗೆ 8 ಇಂಚ್ ಆಪ್ರೇಷನ್ನು, 10 ಇಂಚ್ ಆಪ್ರೇಷನ್ನು, 12 ಇಂಚ್ ಆಪ್ರೇಷನ್ನು ಮಾಡ್ತಾನೆ ಇದ್ದಾರೆ. ಏನು ಅವನಿಗೆ ಸ್ವಲ್ಪ ಗೊತ್ತಾಗ್ಬೋದು, ಗೊತ್ತಾಗ್ದಾನೆ ಇರ್ಬೋದು. ಡಿಪೆಂಡ್ ಅಪಾನ್ ಕೆಪಾಸಿಟಿ ಆಫ್ ಜೀವ. ಜೀವದ ಕೆಪಾಸಿಟಿ ಎಷ್ಟಿದೆ ಅಷ್ಟ್ರ ಮಟ್ಟಿಗೆ ಒಂದು ಪತ್ತೆ ಮಾಡ್ಕೊಳ್ಳುತ್ತೆ, ಇನ್ನೊಂದು ಪತ್ತೆ ಮಾಡ್ಕೊಳ್ಳೋ. ಕೆಲವರಿಗೆ ಅರವಳಿಕೆ ಮದ್ದು ಕೊಟ್ಟರು ಏನಂದ್ರೆ ಏನು ಗೊತ್ತಾಗೋದು, ಸುಮ್ಮನೆ ಮಲಗಿರ್ತಾರೆ.
ಇನ್ನು ಕೆಲವರಿಗೆ ಅರವಳಿಕೆ ಮದ್ದು ಕೊಟ್ಟರೆ ಅವ್ರು ಆಪರೇಷನ್ ಮಾಡೋದು ಇತ್ಯಾದಿ ಎಲ್ಲ ಕೂಡ ಸ್ವಲ್ಪ ಅವ್ರ ಗಮನಕ್ಕೆ ಬರ್ತಾ ಇರುತ್ತೆ. ಹಾಗಾಗಿ ಅವರ ಜೀವದ ಮೇಲೆ ಡಿಪೆಂಡ್ ಆಗುತ್ತೆ. ಇದು ಅರವಳಿಕೆ ಮದ್ದು ಕೊಟ್ಟಂತೆ ಇದರಲ್ಲಿ ಯಾವ ರೀತಿಯಾಗಿ ಅಂತಹ ಒಂದು ಪರಿವರ್ತನೆ ಆಗ್ತಾ ಇರುತ್ತೆ. ಈಗ ಧ್ಯಾನದಲ್ಲಿ ಆ ಧ್ಯಾನ ಕೇಂದ್ರೀಕೃತವಾದರೆ ಆ ದೇಹನೂ ಆ ಮನುಷ್ಯನಿಗಿರುತ್ತೆ, ಆ ಬುದ್ಧಿನೂ ಆ ಮನುಷ್ಯನಿಗಿರುತ್ತೆ. ಮನುಷ್ಯ ವಿಶೇಷವಾಗಿ ಮನುಷ್ಯ ಬದುಕೇ ಇರ್ತಾನೆ. ಬದುಕಿದ್ರು ಕೂಡ ಧ್ಯಾನದಲ್ಲಿ ನಾನು ಎಲ್ಲಿದ್ದೀನಿ, ಏನು ಮಾಡ್ತಾ ಇದ್ದೀನಿ, ಜಾಗೃತಿಯಾಗಿದ್ದೀನಿ, ಜಾಗೃತಿ ಇಲ್ಲ, ಏನೂ ಗೊತ್ತಾಗೋದಿಲ್ಲ. Body present and each and everything absent. ದೇಹ ಮಾತ್ರ ಉಪಸ್ಥಿತವಿರುತ್ತೆ, ಆದ್ರೆ ಇನ್ನೇನು ಕೂಡ ಆ ಮನುಷ್ಯನಿಗೆ ಕಾನ್ಶಿಯಸ್ ಅಲ್ಲಿ ಇದು ಗೊತ್ತಾಗೋದಿಲ್ಲ. ಯಾವ್ದಾದ್ರು ಲೋಕಕ್ಕಾರ ಹೋಗಿರ್ಬೋದು, ಆ ಧ್ಯಾನದಲ್ಲಿ ಪೂರ್ಣವಾಗಿ ಯೋಗ ನಿದ್ರೆಗೆ ಜಾರಿರ್ಬೋದು. ಈ ಥರದ್ದೆಲ್ಲ ಘಟನೆಗಳು ಹೇಗೆ ನಡೀತಾವ, ಹಾಗೆ ಆಜ್ಞಾಚಕ್ರದಲ್ಲಿ ಜಾಗೃತಿ ಆಗ್ತಕ್ಕಂಥ ಸಂದರ್ಭದಲ್ಲಿ ಆಗ ಜೀವ ಆ ರೀತಿಯಾಗಿರುತ್ತೆ, ಕಾನ್ಶಿಯಸ್ ಇರೋದಿಲ್ಲ. ಇದು ಕೂಡ ತೂರಾಡ್ತಾರಲ್ವಾ, ಆ ರೀತಿಯಾಗಿ ಸ್ಥಿತಿಯಲ್ಲಿ ಡಾಕ್ಟರ್ ಆಪರೇಷನ್ ಮಾಡಲಿಕ್ಕೆ, ಚಿಕಿತ್ಸೆ ಮಾಡಲಿಕ್ಕೆ ಅರವಳಿಕೆ ಮದ್ದು ಕೊಟ್ಟಿರ್ತಾರಲ್ವಾ, ಅದ್ಯಾವ ಥರದ ಸ್ಟೇಜು ಇದು. ಹಾಗೇನೆ ಧ್ಯಾನದಲ್ಲಿ ಕೂತ್ಕೊಂಡು ತುಂಬ ಚೆನ್ನಾಗಿ ಧ್ಯಾನ ಆಗ್ಬಿಟ್ಟಿದೆ, ಆ ಮನುಷ್ಯನ ಎದುರಿಸಿ ಅದನ್ನು ಹೀಗೊಂದು ಬೆರಳಲ್ಲಿ ತಳ್ಳಿದ್ರೂ ಬಿದ್ದೋಗ್ತಾವೆ ಜೀವ. ಹೀಗೆ ಹಿಂಗೊಂದು ಬೆರಳಲ್ಲಿ ತಳ್ಳಿದ್ರೂ ಡಮ್ ಅಂತ ಬೀಳ್ತಾರೆ. ಏಕೆಂದ್ರೆ ಅವ್ರಿಗೇನು ಜಾಗೃತಿ ಇರೋದಿಲ್ಲ. ಧ್ಯಾನದಲ್ಲಿ ಅಷ್ಟರ ಮಟ್ಟಿಗೆ ಅವರು ತಲ್ಲೀನತೆಯನ್ನು ಹೊಂದಿದ್ರೆ ಅವ್ರ ದೇಹನೇ ಹೀಗಂದ್ರೆ ಏನು ಮಾಡಿರೋ ಗೊತ್ತಾಗ್ತಾ ಇರೋದಿಲ್ಲ ಅವ್ರಿಗೆ. ಅಷ್ಟರ ಮಟ್ಟಿಗೆ ಅವರು ಜೀವಿತವಾಗಿರ್ತಾರೆ, ಕಾನ್ಶಿಯಸ್ ಆಗಿರ್ತಾರೆ, ಆರೋಗ್ಯಪೂರ್ಣವಾಗಿರ್ತಾರೆ, ಎಲ್ಲ ಇರ್ತಾರೆ. ಆದರೆ ಈ ಲೋಕದಲ್ಲೇ ಇರೋದಿಲ್ಲ, ಜೀವಿತವಾಗಿಯೂ ಇರ್ತಾರೆ. ಆದರೆ ಧ್ಯಾನದಲ್ಲಿ ಅಷ್ಟರ ಮಟ್ಟಿಗೆ ಆ ಒಂದು ಯೋಗ ನಿದ್ರೆ ಸ್ಥಿತಿಗೆ ಅಥವಾ ಅಷ್ಟರ ಮಟ್ಟಿಗೆ ಬೇರೆ ಲೋಕಗಳಿಗೆ ಸಾಗಿರ್ತಾರೆ. ಧ್ಯಾನದಲ್ಲಿ ಅಷ್ಟರ ಮಟ್ಟಿಗೆ ಸಕಾರಾತ್ಮಕ ಬದಲಾವಣೆಗಳು ಕೂಡ ಅಷ್ಟರ ಮಟ್ಟಿಗಾಗಿರುತ್ತೆ. ಜೀವ ಹೂವಾಗಿ ನಲಿತಕ್ಕಂಥ ಸ್ಥಿತಿ. ಹೀಗೆ ಆಜ್ಞಾಚಕ್ರ ಜಾಗೃತಿ ಆಗ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ದೇಹಗಳಿಗೆ ಸಂಬಂಧಪಟ್ಟಂತೆ, ಈ ಕಣ್ಣುಗಳಿಗೆ, ಮಿದುಳುಗಳಿಗೆ ಸಂಬಂಧಪಟ್ಟಂತೆ ಆಗ ಈಗ ಸಮಸ್ಯೆ ಆಗ್ತಾವೆ. ಆಗ ಈಗ ಅಂದರೆ ನೀವು ಅದಕ್ಕೆ ಕಾನ್ಸಂಟ್ರೇಟ್ ಮಾಡಿದಾಗ ಹೆಚ್ಚು ಅವಶ್ಯಕತೆ ಮೀರಿ, ಅವಶ್ಯಕತೆ ಇದ್ದಷ್ಟು ಕಾರ್ಯ ಮಾಡಿದ್ರೆ ಅದೇನು ನೋವೇ ಬರೋದಿಲ್ಲ. ಅವಶ್ಯಕತೆ ಮೀರಿ ಕಾರ್ಯ ಮಾಡ್ತಾರೆ, ಈಗ ಧ್ಯಾನ ಮಾಡ್ತಾರೆ, ತ್ರಾಟಕಾಭ್ಯಾಸವನ್ನು ಅವಶ್ಯಕತೆ ಮೀರಿ ಮಾಡ್ತಾರೆ, ಮುದ್ರೆಗಳನ್ನು, ಕೇಚರಿ ಮುದ್ರೆ ಆಗಿರ್ಬೋದು, ಶಾಂಭವಿ ಮುದ್ರೆ ಆಗಿರ್ಬೋದು, ಅವಶ್ಯಕತೆ ಮೀರಿ ಆಚರಣೆಯನ್ನು ಮಾಡ್ತಾರೆ. ಆಸನಗಳನ್ನು ಕೂಡ ಅವಶ್ಯಕತೆ ಮೀರಿ ಆಚರಣೆ ಮಾಡ್ತಾರೆ. ಈ ಸಂದರ್ಭದಲ್ಲಿ ಏನಾಗುತ್ತೆ? ಈ ಸಂದರ್ಭದಲ್ಲಿ ಅವಶ್ಯಕತೆ ಮೀರಿ ಆಚರಣೆಯನ್ನು ಮಾಡುವ ಕಾರಣದಿಂದ ಆಗ ಪೇಯ್ನ್ ಆಗತ್ತೆ. ಲಿಮಿಟೆಡ್ ಆಗಿ ಮಾಡಿದ್ರೆ, ಒಂದು ಕಂಡೀಷನ್ ಆಗಿ ನೋವೇ ಆಗದಂತೆ ಆ ರೀತಿಯಾಗಿ ಮಾಡಿದ್ರೆ ಏನೂ ನೋವಾಗೋದಿಲ್ಲ. ಒಂದು ವೇಳೆ ಆದ್ರೂ ಕೂಡ ಈ ಕಣ್ಣುಗಳಲ್ಲಿ, ಕಣ್ಣಿನ ನರಮಂಡಲದಲ್ಲಿ ಮತ್ತು ಈ ತಲೆ ಹುಬ್ಬುಗಳಲ್ಲಿ, ತಲೆ ಅಂದರೆ ಮಿದುಳು, ಈ ಮಿದುಳು, ಈ ಹುಬ್ಬುಗಳಲ್ಲಿ ನೋವು ಬರುತ್ತೆ. ಆ ಕಣ್ಣಲ್ಲಿ ಬರೋದಿಲ್ಲ. ಮೂರನೇ ಕಣ್ಣು ಅದು ಈ ಮಾಂಸಖಂಡಗಳಿಂದ ಕೂಡಿರೋದಲ್ಲ.
ಮೂರನೇ ಕಣ್ಣು ಸೂಕ್ಷ್ಮ ಚಕ್ಷು. ಈ ಕಣ್ಣಿದೆ, ಇದಕ್ಕೆ ದೃಷ್ಟಿ ನಿಮಗೆ ಕಾಣ್ತಾ ಇದೆಯಾ? ಇದ್ರಲ್ಲಿ ಬೆಳಕು ಬೆಳಕು ಇದು ಎಲ್ಲ ಇಡೀ ಬೆಳಕಿದ್ರೆಲ್ಲ ಜಗತ್ತು ನೋಡ್ತಾ ಕತ್ಲೆ ಆದ್ರೆ ಏನು ಕಾಣೋದಿಲ್ಲ. ಅದಕ್ಕೆ ನಾವು ದೃಷ್ಟಿ ಎಂದು ಕರೀತೇವೆ. ಇದರ ದೃಷ್ಟಿ ಇದೆ, ನಿಮ್ಗೆಲ್ಲರೂ ಕಾಣಿಸ್ತಾ ಇದೆಯಾ ಯಾವ್ದಾರು ರೂಪದಲ್ಲಿ? ಕಣ್ಣಲ್ಲಿ ಇರ್ತಕ್ಕಂಥ ದೃಷ್ಟಿ ಯಾವ್ದಾರು ರೂಪದಲ್ಲಿ ಕಾಣಿಸ್ತಾ ಇದೆಯಾ ಹೇಳಿ? ಇಲ್ಲ ಅಲ್ವಾ? ಈಗ ಕಣ್ಣು ಇದೆ, ಆದ್ರೆ ಇದರಲ್ಲಿ ದೃಷ್ಟಿ ಇದೆ, ಬೆಳಕಿದ್ರೆ ಇಡೀ ಲೋಕ ನೋಡುತ್ತೆ. ಯಾವಾಗ ದೃಷ್ಟಿಗೆ ನಿಮ್ಗೆ ಸಾಕ್ಷಿ ಕೊಡ್ಲಿಕ್ಕಾಗೋದಿಲ್ಲ, ನಿಮ್ಗೆ ನೋಡೋದೇ ನಿಮ್ಗೆ ಸಾಕ್ಷಿ. ಬೆಳಕಿದ್ದು ಲೋಕ ಎಲ್ಲ ಏನ್ ನೋಡ್ತೀರಾ ಅದೇ ನಿಮ್ಗೆ ಸಾಕ್ಷಿ. ಹಾಗೆಯೇ ಮೂರನೇ ಕಣ್ಣು ಕೂಡ ಅಷ್ಟೇ, ಮಾಂಸ ಮುದ್ದೆಗಳಿಂದ ಕೂಡಿಲ್ಲ, ಅದು ಸೂಕ್ಷ್ಮವಾಗಿ ಇದೆ. ಅದು ಯಾವಾಗ ಕಾರ್ಯ ಮಾಡುತ್ತೆ ಆಗ್ಲೇ ಅದು ಸಾಕ್ಷಿ, ಅದಕ್ಕೆ ಸಾಕ್ಷಿ ಅದೇ. ಹಾಗಾಗಿ ನಮ್ಗೆ ಕಣ್ಗಳು ತೆರ್ಕೊಳ್ತಾ ಇದೆ, ಈ ಥರ ಚಿತ್ರ ಬಂದಿದೆ, ಇದೆಲ್ಲ ಭ್ರಮೆಗೆ ಹೋಗ್ಬೇಡಿ, ಆ ಥರದಲ್ಲಿ ಏನು ಬರೋದಿಲ್ಲ, ಆ ಥರ ಏನಾಗೋದಿಲ್ಲ. ಜ್ಞಾನಚಕ್ಷು ಇದೇನೋ ಆಜ್ಞಾಚಕ್ರ ಜಾಗೃತಿ ಆದ್ರೆ ಯಾವ ಸಿದ್ಧಿಗಳು ಪ್ರಾಪ್ತಿ ಆಗ್ತವೆ? ದೂರ ಶ್ರವಣತ್ವಕ್ಕೆ. ಇನ್ನೊಂದು ಕಿವಿ ಏನು ಉತ್ಪನ್ನ ಆಗೋದಿಲ್ಲ ಅಲ್ವಾ? ದೂರದಲ್ಲಿರೋದನ್ನ ಕೇಳೋದಕ್ಕೆ ಇನ್ನೊಂದು ಕಿವಿ ಪ್ರಕಟ ಆಗತ್ತಾ? ಆ ಥರ ಸೂಕ್ಷ್ಮ ಕಿವಿಯನ್ನು ಪ್ರಕಟ ಆಗುತ್ತಾ? ಅದು ಸಿದ್ಧಿ ಕಾರ್ಯ ಮಾಡುತ್ತೆ. ಅಂದ್ರೆ ಇದೇ ಕಿವಿಯಲ್ಲಿ ಕೇಳುತ್ತೆ, ಮಾತನಾಡುತ್ತೆ ಅಲ್ವಾ? ಈಗ ಎಲ್ಲೋ ಒಂದು ಆಟೋಮ್ ಬಾಂಬ್ ಆಗ್ತಾವ್ರೆ ಅಂತ ಇಟ್ಕೊಳ್ಳಿ, ಡೈನಮೆಂಟ್, ಆಟೋಮ್ ಬಾಂಬ್ ಅಲ್ಲ, ಅದರೊಂದು ಬಂಡೆ ಹೊಡಿಯಕ್ಕೆ ಮಾಡೋಕ್ಕೆ. ಆಗೇನಾಗುತ್ತೆ, ಅಲ್ಲಿ ಶಬ್ದಷ್ಟು ಜೋರಾಗಿದ್ದರೆ ನಿಮ್ಮ ಕಿವಿ ಕೇಳುತ್ತೆ, ಅಂದರೆ ಅದ್ರ ಶಬ್ದಷ್ಟು ಜೋರಿದೆ. ಆದರೆ ಇಲ್ಲೇನಾಗುತ್ತೆ, ಯಾವಾಗ ಈ ಜ್ಞಾನಚಕ್ಷು ಜಾಗೃತಿ ಆಗುತ್ತೆ, ಆಗ ಯಾವಾಗ ಏನಾಗುತ್ತೆ, ಇದು ಒಂದು ಪಿನ್ನು ಬಿದ್ರೂ ಕೂಡ ಆಟೋಮ್ ಬಾಂಬ್ನಂತೆ ಶಬ್ದವನ್ನು ಸ್ವೀಕರಿಸುವಷ್ಟು ಕ್ಷಮತೆಯನ್ನು ಹೊಂದುತ್ತೆ ಜೀವ. ಯಾವುದು ಅಲ್ಲಿ ಆಟೋಮ್ ಬಾಂಬ್ ಜೋರಾಗಿ ಸಿಡಿಬೇಕಾಗ ಕಿವಿ ಕೇಳುತ್ತೆ ಅಂತ ಅಲ್ಲ, ಇದೇ ಒಂದು ಪಿನ್ನು ಬಿದ್ರೂ ಆಟೋ ಬಾಂಬ್, ಅದು ಒಂದು ಡೈನಾಮೆಂಟ್ ಇಡ್ತಾರಲ್ವಾ ಬಂಡೆಗೆ ಹೊಡಿಲಿಕ್ಕೆ, ಅಷ್ಟರ ಮಟ್ಟಿಗೆ ದೊಡ್ಡ ಶಬ್ದ ಕೇಳ್ತಕ್ಕಂಥ ಸ್ಥಿತಿ ಅಂತ ಶಕ್ತಿಯನ್ನು ಪಡೆದುಕೊಳ್ಳುತ್ತೆ. ಅದರಿಂದಾಗಿ ದೂರದ ಒಂದು ಸೌಂಡ್ಗಳೇನಿರ್ತವೆ ಅದನ್ನು ಶ್ರವಣ ಮಾಡಲಿಕ್ಕೆ ಕ್ಷಮತೆ ಉಂಟಾಗುತ್ತೆ, ಕಿವಿ ಬರೋದಿಲ್ಲ. ಹಾಗೆ ದೂರದರ್ಶಿತ್ವ, ದರ್ಶನವನ್ನು ಮಾಡಲಿಕ್ಕೆ ಜ್ಞಾನಚಕ್ಷುವಿನಿಂದ ಹಾಗೆ ಕಾಣುತ್ತೆ. ಹೀಗೆ ಕಣ್ಣು ಬಿಟ್ಟಿದ್ರೂ ಕಾಣುತ್ತೆ, ಕಣ್ಣು ಮುಚ್ಕೊಂಡ್ರೂ ಕಾಣುತ್ತೆ. ಎಲ್ಲಿ ಏನು ನಡೀತಾ ಇದೆ ಅಂತ ನಡೀತಾ ಇದೆ, ಅದಕ್ಕೇನು ಕಣ್ಣೇ ಮುಚ್ಕೊಂಡು ನಿಂಗೆ ಧ್ಯಾನ ಮಾಡ್ಬೇಕಂತ ಏನಿಲ್ಲ. ಕಣ್ಣು ಬಿಟ್ಕೊಂಡಿದ್ರು ಆ ಲೋಕಗಳ ಚಿತ್ರಗಳು ಕಾಣ್ತಾವೆ, ಯಾರಿರ್ತಾರೆ ಏನಿರ್ತಾರೆ ಎಂತಿರ್ತಾರೆ ಎಲ್ಲ ಕಾಣ್ತಾ. ಅದಕ್ಕೋಸ್ಕರ ಈ ಇಲ್ಲೇನೆ ಕಣ್ಣು ಪ್ರಕಟ ಆಗಬೇಕು ಅಂತ ಏನಿಲ್ಲ. ಅದರಿಂದಾಗಿ ಯಾವುದು ಸೂಕ್ಷ್ಮವಾಗಿ ಆಗುತ್ತೆ, ಸೂಕ್ಷ್ಮವಾಗಿ ಇರ್ತಕ್ಕಂಥದ್ದು ಪೇಯ್ನಿಂದ ಕೂಡಿರೋದಿಲ್ಲ. ಪೇಯ್ನಿಂದ ಕೂಡೋದು ಎರಡು, ಯಾವುದೋ ಒಂದು ಭೌತಿಕ ಶರೀರದಲ್ಲಿ ಈ ಒಂದು ಭೂತತ್ವ ಜಲತತ್ವ ಇವೆರಡರ ಸಮ್ಮಿಶ್ರಣದಲ್ಲಿಯೇ ಮೂಳೆ ಮಾಂಸ ಮಜ್ಜ ರಕ್ತ ಇದೆಲ್ಲ ಆಗಿರ್ತಕ್ಕಂಥದ್ದು. ಹಾಗಾಗಿ ಪೇಯ್ನ್ ಬಂದರೆ ಈ ಒಂದು ತತ್ವಗಳಿಗೆ ಬರ್ತಾ, ಭೂತತ್ವಕ್ಕೆ ಜಲತತ್ವಕ್ಕೆ ಬರುತ್ತೆ, ಅದು ಬಿಟ್ಟರೆ ವಾಯುತತ್ವಕ್ಕೆ ಬರೋದಿಲ್ಲ ನೋವು. ಹಾಗೆ ಈ ಅಗ್ನಿತತ್ವಕ್ಕೆ ಬರೋದಿಲ್ಲ, ಆಕಾಶ ತತ್ವಕ್ಕೆ ಬರೋದಿಲ್ಲ. ಆದರೆ ವಿಶೇಷವಾಗಿ ಇದು ವಾಯುತತ್ವ ಮತ್ತು ಈ ಒಂದು ಅಗ್ನಿತತ್ವ ಈ ಸ್ಥಿತಿಯಿಂದಲೂ ಮುಕ್ತವಾಗಿರುತ್ತೆ. ಆದರೆ ಅಗ್ನಿ ಪ್ರಕಾಶಮಯ ಸ್ಥಿತಿ ಇರುತ್ತೆ, ಬಿಸಿ ಇರೋದಿಲ್ಲ. ಅದು ಯಾವುದು ಪ್ರಕಾಶ ಏನಿರುತ್ತೆ ಅದು ಬಿಸಿ ಇರೋದಿಲ್ಲ. ಈಗ ನಿಮ್ಮ ಬಲ್ಪಲ್ಲಿ ಈಗ ನಾನೇ ಇಲ್ಲಿ ಬಲ್ಪ್ ಹಾಕಿದ್ದೇನಲ್ವಾ, ಈ ಬಲ್ಪಲ್ಲಿ ಬೆಳಕು ಬರ್ತಾ ಇದೆ ಅಲ್ವಾ, ಈ ಬೆಳಕು ಮನೆಯಾದ್ಯಂತ ಈ ಬರ್ತಾ ಇದೆ ಅಂತ ಇಟ್ಕೊಳ್ಳಿ. ಈಗ ನಾನು ಹಾಕಿರೋ ಇದು ಬೆಳಕು, ಬೆಳಕಲ್ಲಿ ಹೀಟಿದ್ಯಾ? ಈಗ ನಾನು ಇಲ್ಲೇ ಮುನ್ನಿ ಕಡೆನೇ ಕೈಗೆ ಆಡಿಸ್ತೇನೆ, ಹೀಟಿದ್ಯಾ? ಶಾಖ ಇದೆಯಾ ಇದರಲ್ಲಿ? ಇದರಲ್ಲಿ ಬಿಸಿ ಇದೆಯಾ? ಖಂಡಿತ ಇಲ್ಲ ಅಲ್ವಾ? ಹಾಗೇನೆ ಆಜ್ಞಾಚಕ್ರ ಪ್ರಕಾಶಮಾನವಾಗಿರುತ್ತೆ, ಆಜ್ಞಾಚಕ್ರದ ಚಕ್ಷು ತೆರೆದುಕೊಂಡಿರುತ್ತೆ, ಆದರೆ ಅದು ಅಗ್ನಿತತ್ವದಿಂದ ಕೂಡಿರೋದಿಲ್ಲ, ಆದರೆ ಪ್ರಕಾಶಮಯವಾಗಿರುತ್ತೆ, ಬಿಸಿಯಿಂದ ಇರೋದಿಲ್ಲ ಅದು. ಹಾಗಾಗಿ ಅಲ್ಲಿ ಬಾಧೆ ಬರೋದಿಲ್ಲ, ನೀವು ನೆನ್ಪಿಟ್ಕೊಳ್ಳಿ, ಅಲ್ಲಿ ಬಾಧೆ ಬರೋದಿಲ್ಲ. ಬದಲಿಗೆ ಬಾಧೆ ಬರೋದು ಎರಡು ತತ್ವಗಳಲ್ಲಿ, ಒಂದು ಭೂತತ್ವ, ಇನ್ನೊಂದು ಜಲತತ್ವ. ಅದು ಒಂದಿರೋದು ಯಾವುದು? ಮಾಂಸ ಮಜ್ಜೆ ಮೂಳೆಗಳು ಕೂಡ ಈ ಒಂದು ಭೂತತ್ವದೇ, ಮೂಳೆಗಳು ಭೂತತ್ವದೇ. ಅದಕ್ಕೆ ಮೂಳೆಗಳು ಭೂಮಿಗೆ ಹೋಗುತ್ತೆ, ಮತ್ತೆ ಇಲ್ಲಿಗೂ ಜೀವ ಮಾತ್ರ ಈ ಭೂಮಿದು ಯಾವುದಲ್ಲ ಅದು ಮಾತ್ರ ಬಿಡುಗಡೆ ಆಗುತ್ತೆ ಸತ್ತಾಗ ಮನುಷ್ಯ. ಹಾಗಾಗಿ ಈ ದೇಹವನ್ನು ನೀವು ಗಮನಿಸಿದಂಥ ಪಕ್ಷದಲ್ಲಿ ಏನಾಯಿತು, ಈಗ ನಿಮಗೆ ಸೆನ್ಸೇಷನ್ ನೀವು ಕೇಳಿದ್ರಲ್ವ, ಅದು ಜಾಗೃತಿಗೆ ಅಲ್ಲಿ ಏನು ಸೆನ್ಸೇಷನ್ ಆಗೋದಿಲ್ಲ. ನಿಮ್ಮ ಈ ಎರಡು ತತ್ವಗಳಲ್ಲಿ, ಈ ಕಣ್ಣುಗಳಲ್ಲಾಗಿರ್ಬೋದು, ಮಿದುಳಲ್ಲಾಗಿರ್ಬೋದು, ಈ ಭೂತತ್ವ ಮತ್ತು ಜಲತತ್ವದಲ್ಲಿ ಸೆನ್ಸೇಷನ್. ಜಲತತ್ವ ರಕ್ತದ ರೂಪದಲ್ಲೂ ಇದೆ, ಕಣ್ಣು, ಈ ಹಣೆ, ತಲೆ ಇಲ್ಲೆಲ್ಲ ಇದೆ ಅಲ್ವಾ, ತಲೆಗೆ ಏಟ್ ಬಿದ್ದರೆ ಏನು ರಕ್ತ ಬರೋದಿಲ್ವಾ? ಹಾಗೆ ಈ ತತ್ವಗಳೇನಿದೆ, ಈ ತತ್ವಗಳಲ್ಲಿ ನೋವು ಬರುತ್ತೆ, ಸಮಸ್ಯೆ ಆಗುತ್ತೆ. ಅದು ಬಿಟ್ಟರೆ ಆ ಕಣ್ಣು ಏನಿದೆ, ಆ ಚಕ್ಷು ಏನಿದೆ, ಜ್ಞಾನಚಕ್ಷು, ಅದರಲ್ಲಿ ಪೇಯ್ನ್ ಬರೋದಿಲ್ಲ, ಅದರಲ್ಲಿ ಯಾವುದು ಸೆನ್ಸೇಷನ್ ಆಗೋದಿಲ್ಲ. ಹಾಗೆ ವಿಷಯಗಳು ಗೊತ್ತಾಗ್ತಾ ಹೋಗುತ್ತೆ, ನೋವು ಇಲ್ಲದ್ದು, ನೋವನ್ನೂ ಇಲ್ಲ, ಎಂಥದ್ದೂ ಇಲ್ಲ, ಯಾವ ಬಾಧೆನೂ ಇಲ್ಲ ಅದಕ್ಕೆ. ಇರೋದೇ ಇವುಗಳಿಗೆ ಭೌತಿಕವಾಗಿ, ಯಾಕೆಂದರೆ ಕನೆಕ್ಟಿವಿಟಿ ತಗೋಬೇಕಲ್ಲ, ಅವುಗಳೊಂದಿಗೆ ಕನೆಕ್ಟಿವಿಟಿ ಆಗಬೇಕಲ್ಲ ಮೂರನೇ ಕಣ್ಣಿಗೆ. ಆ ಸಂದರ್ಭದಲ್ಲಿ ಅದು ಕ್ಲೀನ್ ಆಗುವಾಗ ನೀವು ತ್ರಾಟಕ ಅಭ್ಯಾಸವನ್ನು ಮಾಡ್ತಾ ಇದ್ರೆ, ಮತ್ತು ಹೆಚ್ಚು ಧ್ಯಾನಾಭ್ಯಾಸವನ್ನು ಮಾಡ್ತಾ ಇದ್ರೆ, ಆ ಸಂದರ್ಭದಲ್ಲಿ ಆ ರೀತಿಯಾಗಿ ಆಗ್ತವೆ. ತಲೆ ತಿರುಗಿದಾಗ ಆಗೋದಾಗಲಿ, ಅಥವಾ ಕಣ್ಣುಗಳಲ್ಲಿ ಪೇಯ್ನ್ ಬರ್ತಕ್ಕಂಥದ್ದಾಗಲಿ, ಈಗ ನೀವು ಹೆಚ್ಚು ತ್ರಾಟಕ ಅಭ್ಯಾಸವನ್ನು ಮಾಡಿದಂಥ ಪಕ್ಷದಲ್ಲಿ ಈ ರೀತಿಯಾದಂಥ ಕಾರಣಗಳು ಕಂಡುಬರುತ್ತೆ. ಅದೇ ಆಜ್ಞಾಚಕ್ರ ಜಾಗೃತಿ ಆದರೆ ಸಕಾರಾತ್ಮಕವಾಗಿದ್ದರೆ ಅದರಲ್ಲಿ ಪೇಯ್ನ್ ಬರೋದಿಲ್ಲ, ಯಾವುದೇ ಸೆನ್ಸೇಷನ್ ಏನು ಉಂಟಾಗೋದಿಲ್ಲ. ಈಗ ಹೀಗಾಗ್ತಾ ಇದೆ, ಹಂಗಾಗುತ್ತೆ, ಹಿಂಗಾಗುತ್ತೆ. ಈಗ ಡೋರ್ ತೆಗೆದ್ರೆ ಕರ್ರ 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 ಶಬ್ದ ಬರುವುದು. ಯಾವ್ದಾದ್ರು ಫಿಲ್ಮಲ್ಲಿ ಒಂದು ಸಸ್ಪೆನ್ಸನ್ನು ಕ್ರಿಯೇಟ್ ಮಾಡಬೇಕಂದ್ರೆ ಆ ಬಾಗಿಲನ್ನು ತೆಗೆದ್ರೆ ಯಾವ್ದಾದ್ರು ದೆವ್ವ ಬರ್ತಾ ಇದೆ, ಅಥವಾ ಯಾವ್ದಾದ್ರು ವಿಲನ್ ಬರ್ತಿದ್ದಾನೆ, ಅಥವಾ ಏನೋ ಒಂದು ಪ್ರಾಣಿ ಬರ್ತಾ ಇದೆ, ಏನೋ ಬರ್ತಾ ಇದೆ ಅಂತ ತೆಗಿಬೇಕು ಅಂದರೆ ಆ ಬಾಗಿಲನ್ನು ಹಿಂಗೆ ಹಿಂದಕ್ಕೆ ತೆಗಿತಾ ಇರ್ಬೇಕಾದ್ರೆ ಮನುಷ್ಯನ ಅರ್ಧ ಸಾಯಿಸ್ಬಿಡ್ತಾರೆ. ಆ ಸೆನ್ಸೇಷನ್ ಕ್ರಿಯೇಟ್ ಮಾಡ್ತಾರೆ. ಯಾವ ರೀತಿಯಾಗಿ ಕರ್ರ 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 ಅನ್ನುವಂತೆ ಆ ಬಾಗಿಲು ತೆಗೆಯೋದಕ್ಕೆ ಸೌಂಡ್ ಕೊಡ್ತಾರೆ. ಇದು ಆಜ್ಞಾಚಕ್ರ ಆ ಭೌತಿಕ ಸ್ವರೂಪದಲ್ಲ, ಅದರಲ್ಲಿ ಸೌಂಡ್ ಬರಲಿಕ್ಕೆ.
ಇದು ಸೂಕ್ಷ್ಮದ್ದು. ಹಾಗಾಗಿ ಸೂಕ್ಷ್ಮವಾಗಿ ಯಾವುದಿದೆ, ನೀವು ಹುಟ್ಟಿದಾಗ್ಲಿಂದ ಇಲ್ಲಿವರೆಗೆ ಎಷ್ಟು ಮಾತಾಡಿರ್ಬೋದು, ಅದು ಸೂಕ್ಷ್ಮ ಶಕ್ತಿ. ಹಾಗಾಗಿ ಸೂಕ್ಷ್ಮ ಶಕ್ತಿ ನಿಮ್ಮ ದೇಹದೊಳಗಡೆ ಯಾವುದು ಬಾಕ್ಸಲ್ಲಿ ಪೆಟ್ಟಿಗೆನಲ್ಲಿ ನೀವು ಇಟ್ಕೊಂಡಿಲ್ಲ. ಹಾಗಾಗಿ ಈ ಆಜ್ಞಾಚಕ್ರ ಕೂಡ ಅಷ್ಟೇ, ಅದರ ಚಕ್ಷು ಕೂಡ ಅಷ್ಟೇ, ಈ ಭೌತಿಕ ರೀತಿಯಾಗಿ ಅಲ್ಲ, ಬದಲಿಗೆ ಸೂಕ್ಷ್ಮವಾಗಿ ನಿಮ್ಮ ಧ್ವನಿ ಹೇಗೆ ಪ್ರಕಟ ಆಗುತ್ತೋ, ನಿಮ್ಮ ಒಳಗಡೆ ಎಲ್ಲಿ ಕೇಂದ್ರೀಕೃತ ಆಗಿಲ್ಲ, ಎಲ್ಲಿ ಸ್ಟೋರೇಜ್ ಇಲ್ಲ, ಎಲ್ಲಿ ಸ್ಟೋರ್ ಆಗಿಲ್ಲ, ಹಾಗೆ ನಿಮ್ಮಲ್ಲಿ ಪ್ರಕಟ ಆಗುತ್ತೋ ಅದು ಎನರ್ಜಿ, ಯೂನಿವರ್ಸಲ್ ಎನರ್ಜಿ ಎಲ್ಲ ಕಡೆ ಇದೆ. ಯೂನಿವರ್ಸಲ್ ಎನರ್ಜಿ ಎಲ್ಲ ಕಡೆ ಇದೆ, ಅದರಿಂದಾಗಿ ಸ್ವರ ಬರುತ್ತೆ. ಹಾಗೆಯೇ ಸೂಕ್ಷ್ಮ ಶಕ್ತಿ ಇದು ಆಜ್ಞಾಚಕ್ರದ ದೃಷ್ಟಿ. ಹಾಗಾಗಿ ಅದರಲ್ಲಿ ಎಲ್ಲ ಕಡೆ ಎನರ್ಜಿ ಇರುವಂತೆಯೇ ಇದರಲ್ಲೂ ಕೂಡ ಉಪಸ್ಥಿತ ಇರುತ್ತೆ. ಇದರಲ್ಲಿ ಹೆಚ್ಚು ಪ್ರಮಾಣ ಇರುತ್ತೆ. ಹೀಗೆ ಅದಕ್ಕೆ ಯಾವುದು ಸೆನ್ಸೇಷನ್ ಉಂಟಾಗೋದಿಲ್ಲ. ಆ ನಿಮ್ಮ ಸುತ್ತ ಸುರಕ್ಷಾ ಚಕ್ರ ಇದ್ದರೆ, ದೈವಿಕ ಅನುಗ್ರಹ ಇದ್ದರೆ, ಕೃಪೆ ಇದ್ದರೆ ಯಾವುದೇ ನೋವು ಬಾಧೆ ಇಲ್ಲದೆ ಅದು ನಿರ್ಮಾಣ ಆಗುತ್ತೆ. ಆದರೂ ಕೂಡ ಈ ಮಿದುಳಿನಲ್ಲಿ ನರಮಂಡಲಗಳು ಇವೆಲ್ಲ ಸ್ವಲ್ಪ ಚೇಂಜ್ ಆಗಬೇಕು, ಇವೆಲ್ಲ ಕ್ಲೀನ್ ಆಗಬೇಕಲ್ವ. ಆ ಟೈಮಲ್ಲಿ ಸ್ವಲ್ಪ ಬಾಧೆಗಳು ಅದು ಇದು ನರದಲ್ಲಿ ವ್ಯತ್ಯಾಸ ಆಗ್ತಕ್ಕಂಥದ್ದು, ಶಕ್ತಿ ಹೀನತೆ ಆಗ್ಬೋದು, ಅಥವಾ ನೀವು ಆ ಶಕ್ತಿ ನಿಮಗಿದ್ರೆ ಆ ಟೈಮಲ್ಲಿ ಆ ರೀತಿಯಾಗಿ ನಿಮ್ಮ ಜ್ಞಾನ, ಧ್ಯಾನ, ಭಗವಂತನ ಪೂಜೆ, ಸ್ಮರಣೆ ಇತ್ಯಾದಿ ಇದ್ದರೆ ಕೂಡ ನೋವು ಕಡಿಮೆ ಆಗ್ಬೋದು. ಈ ರೀತಿಯಾಗಿ ಆಗ್ತಕ್ಕಂಥದ್ದು ಇರುತ್ತೆ. ಅದಕ್ಕೆ ಮಾರ್ಗದರ್ಶನ ಬೇಕು ಅಂತ ಹೇಳೋದು ಕುಂಡಲಿನಿ ಶಕ್ತಿ ಜಾಗೃತಿಗೆ ಮನುಷ್ಯ ಸ್ವಯಂ ಪ್ರಯತ್ನ ಪಡಬೇಡಿ, ಬದಲಿಗೆ ನೀವು ಆ ಒಂದು ಪ್ರಯತ್ನವನ್ನು ಪಡೋದಕ್ಕೆ ಮುಂಚೆ ಗುರುವಿನ ಮಾರ್ಗದರ್ಶನವನ್ನು ಅವಶ್ಯವಾಗಿ ಇಟ್ಕೊಳ್ಳಿ ಅಂತ ಈ ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲಿ ಹೇಳ್ತಕ್ಕಂಥದ್ದು. ಇದು ಎರಡನೇ ಭಾಗ ಆಗಿತ್ತು. ಇಲ್ಲಿಗೆ ಮುಕ್ತಾಯವನ್ನು ಮಾಡೋಣ. ಈ ಮುಕ್ತಾಯ ಮಾಡುವ ಮುನ್ನ ಯಾರಿಗಾದ್ರೂ ನೆಗೆಟಿವಿಟಿ, ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದಂಥ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕಿಗೆ ಇಟ್ಕೊಳ್ಳೋದು, ಮನೆಯೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರವಾದಗಳನ್ನು ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿ ಮೇಲೆ, ಮುಂಗಟ್ಟು ವಿವರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ, ಅವರುಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೆ ತ್ರಿಕೋನ ಚತುಷ್ಕೋನದ ಬಗ್ಗೆ. ಇದರ ಮುಂದುವರೆದಂತಹ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ವೀಕ್ಷಿಸಿ. ಈ ಆಜ್ಞಾಚಕ್ರ ಅದರಲ್ಲಿ ಮೂರನೇ ಕಣ್ಣು ಅಂದರೆ ಯಾವ ರೀತಿಯಾಗಿ ತೆರೆದುಕೊಳ್ಳುತ್ತೆ, ಅದು ಮೇಲ್ನೋಟಕ್ಕೆ ಕಾಣಿಸುತ್ತೋ ಅಥವಾ ಕಾಣಿಸೋದಿಲ್ವೋ, ಯಾವ ರೀತಿಯಾಗಿರುತ್ತೆ, ಯಾವ ರೀತಿಯಾಗಿ ಘಟನೆಗಳು ಜರುಗ್ತಾವೆ, ನಿಮ್ಗೆಷ್ಟು ತಪ್ಪು ಕಲ್ಪನೆಗಳಿದ್ದಾವೆ, ಎಷ್ಟೆಷ್ಟು ಪ್ರಯತ್ನ ಮಾಡಿ ಯಾರ್ಯಾರ್ದೋ ಮಾತು ಕೇಳ್ಕೊಂಡು ಏನೇನೋ ನೀವು ನಂಬಿದ್ದೀರಾ, ಅದರ ಎಷ್ಟು ಮಟ್ಟಿಗೆ ಆ ಒಂದು ಸಮಸ್ಯೆಗಳಿದ್ದರೆ ನಿಮಗೆ ಅಪನಂಬಿಕೆ ಅನ್ನೋದಕ್ಕಿಂತ ತಪ್ಪು ಕಲ್ಪನೆಗಳು, ತಪ್ಪು ನಂಬಿಕೆಗಳೇನಾದ್ರು ನಿಮಗಿದ್ರೆ ಅದನ್ನು ದೂರೀಕರಿಸಲಿಕ್ಕೆ ಈ ಮುಂದಿನ ಭಾಗದ ವಿಡಿಯೋ ಸಹಾಯವನ್ನು ಮಾಡುತ್ತೆ. ಹಾಗೆಯೇ ಈ ವಿಡಿಯೋ ಈ ವಿಡಿಯೋ ಆಗಿರ್ಬೋದು, ಅನ್ಯ ವಿಡಿಯೋಗಳಾಗಿರ್ಬೋದು, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಅದರಿಂದ ನೋಟಿಫಿಕೇಶನ್ ನಿಮಗೆ ತಕ್ಷಣ ಸಿಗ್ತಾವೆ. ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಹೊಸ ಹೊಸ ವಿಷಯಗಳನ್ನು ನೀವು ವೀಕ್ಷಿಸಬಹುದು ಅಂತ ಹೇಳ್ತಾ, ಲಕ್ಷ್ಮೀ ಕೃಪಾ ಪ್ರಾಪ್ತಿ ತುಪ್ಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೇಲಿ, ಅಂಗಡಿ ಮೇಲೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆಯಿಲ್ ಅಂದ್ರೆ ಏನಕ್ಕೆ? ಆತ್ಮ ಸಮಸ್ಯೆಯಿಂದ ನಿಮಗೆ ರೋಗ ರುಜಿನ ಸಮಸ್ಯೆಗಳು ಬಂದಿದೆ, ದೇಹದಲ್ಲಿ ಬಾಧೆಗಳಾಗ್ತಾ ಇದ್ರೆ, ನಿದ್ದೆ ಬರ್ತಾ ಇಲ್ಲ, ಮನುಷ್ಯನಿಗೆ ಹೆಚ್ಚು ನಿದ್ದೆ ಜಾಸ್ತಿ ಬರುತ್ತೆ, ಕೆಲವರಿಗೆ ನಿದ್ದೆ ಬರೋದೇ ಇಲ್ಲ, ಕೆಲವರಿಗೆ ನಿದ್ದೆ ಬರುತ್ತೆ, ಹೆಚ್ಚಿನದಾಗಿ ಮೈಕೈ ನೋವು, ಬಾಧೆ, ಸಂಕಟಗಳಿರ್ತವೆ, ಆಹಾರ ಜೀರ್ಣ ಆಗೋದಿಲ್ಲ, ಆಹಾರ ಸೇವನೆ ಮಾಡ್ಲಿಕ್ಕಾಗೋದಿಲ್ಲ, ಮಾತನಾಡ್ಲಿಕ್ಕೆ ಆಗೋದಿಲ್ಲ, ಒಂದು ರೀತಿಯಾಗಿ ಮೌನವಾಗಿ ಇರ್ತಕ್ಕಂಥದ್ದು ಇತ್ಯಾದಿ ಸಮಸ್ಯೆಗಳೇನು ಬರ್ತವೆ ದೇಹದಲ್ಲಿ, ಆ ಕೆಟ್ಟ ವಾಯು ಇದ್ದಂಥ ಪಕ್ಷದಲ್ಲಿ, ಆತ್ಮ ಇದ್ದಂಥ ಪಕ್ಷದಲ್ಲಿ ಈ ಥರದ ಆಗ್ತಾ ಇರುತ್ತೆ. ಅದರಿಂದಾಗಿ ಎರಡು ರೀತಿಗೆ ಆಯಿಲ್ ಏನಿದೆ, ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಈ ಒಂದು ಆಯಿಲನ್ನು ನೀವು ಬಳಸೋದ್ರಿಂದ ಆತ್ಮ ಸಮಸ್ಯೆಗಳಿಂದ, ರೋಗ ರುಜಿನದಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನು ಕೂಡ ನಿವಾರಣೆ ಮಾಡ್ಕೋಬೋದು. ಆತ್ಮ ಸಮಸ್ಯೆಗಳನ್ನು ನಿವಾರಣೆ ಮಾಡಿಕೊಂಡು ದೇಹ ಆರೋಗ್ಯಪೂರ್ಣ ಮತ್ತು ಸ್ವಸ್ಥವಾಗಿ ಇಟ್ಕೋಬೋದು. ಹಾಗೆಯೇ ಉಳ್ಕಲ್ ಸಂಬಂಧಪಟ್ಟಂಥ ಔಷಧಿ ಲಭ್ಯ ಇದೆ. 12 ವರ್ಷದ ಒಳಪಟ್ಟಂಥ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆಯೇ ಜೊತೆಗೆ ಮದ್ದು ಹಾಕಿದ್ರೆ, ಹೊಟ್ಟೆಗೆ ಮದ್ದು ಹಾಕಿದ್ರೆ ಅಂಥ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಅಸ್ಸಾಮರಿಕ ಸಂಖ್ಯಾಶಾಸ್ತ್ರ, ಜ್ಯೋತಿಷಶಾಸ್ತ್ರ, ವಾಸ್ತು ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿನಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದೆ ಅಂತ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಹೋಗೋಣ. ಇದರ ಮುಂದಿನ ಎರಡನೇ ಭಾಗ ಅದನ್ನು ವೀಕ್ಷಿಸಿ. ಏಕೆಂದರೆ ವಿಡಿಯೋ ಲೆಂತ್ ಆಗಿದ್ರೆ ಅದನ್ನು ನೋಡ್ಲಿಕ್ಕೆ ಅಷ್ಟೊಂದು ಇಚ್ಛೆ ಪಡೋದಿಲ್ಲ. ಅದರಿಂದಾಗಿ ವಿಡಿಯೋದ ವಿಷಯಗಳು ಹೆಚ್ಚಿರೋ ಕಾರಣ ಇದು ಎರಡು ಭಾಗಗಳಲ್ಲಿ ಬರ್ತಾ ಇದೆ. ಇದು ಮೊದಲನೇ ಭಾಗ ಮುಕ್ತಾಯ ಆಗುತ್ತೆ. ಮುಂದಿನ ಭಾಗ ಮುಂದಿನ ವಿಡಿಯೋದಲ್ಲಿ ನಿಮಗೆ ಲಭ್ಯ ಆಗಲಿದೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.